Hi, hello, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ Soumya Acharya. Welcome back to my YouTube channel. ನಾನು ಅಮೆರಿಕದಿಂದ ಕನ್ನಡ ವಿಡಿಯೋ ಮಾಡ್ತಾ ಇದ್ದೀನಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಮತ್ತು ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಏನು ಗೊತ್ತಾ? ಸೊ ನಾವಿರೋ ಒಕ್ಲಹೋಮ ಸಿಟೀಲಿ ಒಂದು ಇವಾಗ ಕ್ರಿಸ್ಮಸ್ ಇರೋದ್ರಿಂದ ಒಂದು ಚಿಕ್ಸಾ ಅಂತ ಪ್ಲೇಸ್ ಇದೆ. ಅಲ್ಲಿ ತುಂಬಾ ಚೆನ್ನಾಗಿದೆ. ಅಲ್ಲಿ ಲೈಟ್ಸ್ ಅರೇಂಜ್ಮೆಂಟ್ ಎಲ್ಲ ಮಾಡ್ತಾರೆ. ಇವಾಗ ನಮ್ಮ ಕಡೆ ಯಾವ ರೀತಿ ದಸರಾ ಎಲ್ಲ ಮಾಡ್ತಾರೆ, ದಸರಾದಲ್ಲಿ ಮಾಡಿ ರೋಡಲ್ಲೆಲ್ಲ ಫುಲ್ಲು ಲೈಟ್ಸ್ ಅರೇಂಜ್ ಮಾಡ್ತಾರಲ್ವ, ಅದೇ ಥರ ಇಲ್ಲಿ ಕ್ರಿಸ್ಮಸ್ಸಲ್ಲಿ ಒಂದು ಸುಮಾರು ಎಕರಷ್ಟು ಆಕ್ಯುಪೈ ಮಾಡಿಕೊಂಡು ಲೈಟ್ಸ್ ಎಲ್ಲ ಅರೇಂಜ್ ಮಾಡ್ತಾರೆ. ಎಷ್ಟು ಅಂತಂದರೆ 1-2 ಬಿಲಿಯನ್ ಮಿಲಿಯನಷ್ಟು ಲೈಟ್ನ ಹಾಕ್ತಾರೆ. ಅದನ್ನ ನೋಡೋಕ್ಕೆ ತುಂಬಾ ಅದ್ಭುತವಾಗಿರುತ್ತೆ. ಸೊ ನಾನು ಇದು ಸೆಕೆಂಡ್ ಟೈಮ್ ಹೋಗ್ತಾ ಇರೋದು. ಫಸ್ಟ್ ಟೈಮ್ ಹೋದಾಗ ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಈಗ ಸೆಕೆಂಡ್ ಟೈಮ್ ಹೋಗ್ತಾ ಇದ್ದೀನಿ. ಸೊ ಮತ್ತು ಅಲ್ಲಿ ಟಿಕೆಟ್ಸ್ ಇರುತ್ತೆ ಅನಿಸುತ್ತೆ. ಪರ್ಗೆ $5 ಅಂತ ಇರುತ್ತೆ. ನಾನು $10ನ ಇಟ್ಕೊಂಡಿದ್ದೀನಿ. $10 ಮತ್ತು $5 ಇದೆ ನನ್ನ ಹತ್ರ. $5. ನಾನು ಯೂಶ್ವಲಿ ಕ್ಯಾಶ್ನ ಯೂಸ್ ಮಾಡೋದು, ಕಾರ್ಡೆಲ್ಲ ಯೂಸ್ ಮಾಡಲ್ಲ. ಇಲ್ಲಿ ಜಾಸ್ತಿ ಕಾರ್ಡ್ ಯೂಸ್ ಮಾಡ್ತಾರೆ, ಕ್ರೆಡಿಟ್ ಕಾರ್ಡ್, ಡೆಬಿಟ್ ಕಾರ್ಡ್ ಅಂತ. ಸೊ ನನಗೆ ಸ್ವಲ್ಪ ದುಡ್ಡನ್ನ ಯೂಸ್ ಮಾಡೋದು ತುಂಬಾ ಇಷ್ಟ. ಪಾಕೆಟಲ್ಲಿ ಇಟ್ಕೊಂಡಿರ್ತೀನಿ ಅಮೌಂಟ್ನ. ಸೊ ಎಲ್ಲ ಜೋಡಿಸ್ಕೊಂಡಿರ್ತೀನಿ. 5 5ದು 5 5 ಇದೆ. ಅವ್ರು ಕೇಳಿದರೆ 2 2 5 5 5 ಡಾಲರ್ನ ಕೊಡ್ಬೋದು. ಸೊ ಹಂಗಾಗಿ ಇಟ್ಕೊಂಡಿದ್ದೀನಿ ನಾನು. ಓಕೆ, ಹೋಗೋಣ ಇವಾಗ ಟೈಮ್.
ನಾನು ಇವಾಗ ಸಿಂಪಲ್ಲಾಗಿ ಯಾವ ರೀತಿ ಮೇಕಪ್ ಮಾಡೋದು ಮತ್ತು ನಾನು ಯಾವುದು ಕಾಸ್ಟ್ಯೂಮ್ಸ್ ಯೂಸ್ ಮಾಡ್ತೀನಿ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ನಿಮ್ಗೆ ಗೊತ್ತಾ, ಅಮೆರಿಕದಲ್ಲಿ ಕಾಸ್ಟ್ಯೂಮ್ಸ್ ತುಂಬ ಕಡಿಮೆ.
ಇದೆಲ್ಲ. ಓಕೆ, ಲಾಸ್ಟ್ಲಿ ಮೇಕಪ್ ಎಲ್ಲ ಆದಮೇಲೆ ಇದನ್ನು ಸ್ಪ್ರೇ ಹಾಕ್ತಾಯಿದ್ದೀನಿ. ಲಾಸ್ಟ್ ಫೈನಲ್ ಸ್ಪ್ರೇ ಅಂತ ದೂರ ಇಟ್ಕೊಂಡು ಹಾಕೊಬೇಕು. ರೆಡಿ ಆಯ್ತು. ಇವಾಗ ಜರ್ಕಿನ್ ಹಾಕೊತೀನಿ, ವೇರ್ ಮಾಡ್ಕೊತೀನಿ. ಎಷ್ಟು ಡಿಗ್ರಿ ಅಂತಂದರೆ 69 ಡಿಗ್ರಿ ಇದೆ. ತುಂಬಾ ಚಳಿ ಇದೆ. ಸೊ ಹೊರಗಡೆ ಅಂತೂ ಹೋಗೋಕ್ಕಾಗಲ್ಲ, ಅಷ್ಟು ಚಳಿ ಇದೆ. ಈಗ ವಿಂಟರ್ ಅಲ್ವಾ. ಸೊ ಯಾವ್ದು ಹಾಕ್ಕೊಳ್ಳಿ ಅಂತ ನೋಡ್ತಾ ಇದ್ದೀನಿ. ರೆಡ್ಡು ತುಂಬಾ ಹೆವಿ ರೆಡ್ ಆಗಿಬಿಡುತ್ತೆ. ಸೊ ಇದು I think ಇದು ತುಂಬ ದಪ್ಪ ಥರ ಇದೆ, ದಪ್ಪ ಥರ ಇದೆ ಇದು ಡುಮ್ಮ. ಇದಕ್ಕೆ ಎಷ್ಟು ಗೊತ್ತಾ? $100. ನಾವು ಲಾಸ್ಟಲ್ಲಿ ಬ್ಲ್ಯಾಕ್ ಫ್ರೈಡೆ ಅಂತ ಇರುತ್ತಲ್ಲ, ಬ್ಲ್ಯಾಕ್ ಫ್ರೈಡೆ ದಿನ ತೊಗೊಂಡಿದ್ದು ಇದು. ಈ ಜರ್ಕಿನು ಇದಕ್ಕೆ $100 ನೋಡಿ. ನಮ್ಮ ಇಂಡ್ಯಾದಲ್ಲಿ ಇದಕ್ಕೆಲ್ಲ 6,000 ಎಷ್ಟೋ ಇರುತ್ತೆ ಅಂತ ಅನ್ಕೋತೀವಿ, ಅದನ್ನೇ ಕಾಸ್ಟ್ಲಿ ಅನ್ಕೋತೀವಿ. ಇಲ್ಲಿ ಜಾಸ್ತಿ ಕೊಡಲೇಬೇಕು. ಇದನ್ನು ಹಾಕೊಳ್ಳೋಣ ಅನ್ಕೋತಾ ಇದ್ದೀನಿ. ಚೆನ್ನಾಗಿರುತ್ತೆ, ಕವರ್ ಮಾಡುತ್ತೆ. But heavy red. I like red, I like much red. ನನ್ನ ಹಸ್ಬೆಂಡ್ಗೆ ಇಷ್ಟ ಆಗಲ್ಲ ರೆಡ್ಡು, ಬಟ್ ನನಗೆ ತುಂಬಾ ಇಷ್ಟ ರೆಡ್. ಸ್ವಲ್ಪ ಆಗಿದೆ.
Okay, ready. ಬೆಚ್ಚಗಿದೆ, ತುಂಬ ಬೆಚ್ಚಗಿದೆ. ಒಂದು ಸ್ವಲ್ಪ ಒಂದೆರಡು ಗ್ಲೌಸ್ ಹಾಕೋಬೇಕು. ಗ್ಲೌಸು ಮತ್ತು ಟೊಪ್ಪಿ ಎಲ್ಲ ತಗೊತಾ ಇದ್ದೀನಿ. ಅಲ್ಲಿ ತುಂಬ ಚಳಿ ಆಗ್ಬಿಡುತ್ತಲ್ವ, ಹಾಗಾಗಿ ಟೊಪ್ಪಿ ಮತ್ತು ಗ್ಲೌಸ್ ಎಲ್ಲ ವೇರ್ ಮಾಡಬೇಕಾಗುತ್ತೆ. ಸೊ ಫುಲ್ಲು ಕವರ್ ಶೂ ಎಲ್ಲ ಹಾಕೊಬೇಕು. ಲೈಸಿ ಹೋಗೋಣ, ಚಲ್ಲೋ. ಇವಾಗ ಹೋಗ್ತಾ ಇದ್ದೀನಿ. ಟೊಪ್ಪಿನ ಹೊರಗಡೆ ಹಾಕ್ಕೊತೀನಿ, ಎಲ್ಲ ತಗೊಂಡಿದ್ದೀವಿ ಟೊಪ್ಪಿನೆಲ್ಲ. ಇಲ್ಲಿ ನೋಡಿ, ಹೆಲ್ಮೆಟು. ಬಾಯ್.
Hi.
Hi friend. Hi friend.
Ice skating ಮಾಡ್ತಾ ಇದ್ದಾರೆ, ಬನ್ನಿ ನೋಡ್ಕೊಂಡು ಬರೋಣ.
Shit. Bad. No. Oh shit.
ಇದು ದುಮ್ಮಣ್ಣ.
Wow. <laughs> Already we married. Yeah. <laughs> Married.
ನಮ್ಮ ಅಪಾರ್ಟ್ಮೆಂಟಲ್ಲಿ ಕ್ರಿಸ್ಮಸ್ ಪಾರ್ಟಿ ಮಾಡಿದ್ರು. ಯಾವ ರೀತಿ ಮಾಡಿದ್ರು ಅಂತ ನೋಡ್ಕೊಂಡು ಬರೋಣ ಬನ್ನಿ.
Say hi. Hi.
Hello. Merry Christmas.
Happy Christmas.
Green is star. You can see the number.